ಇನ್ನು ವೃಷಭ ರಾಶಿ ಗಮನಿಸೋಣ. ವೃಷಭ ರಾಶಿಯವರಿಗೆ ಸ್ವಕ್ಷೇತ್ರದಲ್ಲಿ ಸಂಚರಿಸ್ತಾನೆ. ಹೀಗಾಗಿ ದೇಹದ ಬಲ ತುಂಬ ಚೆನ್ನಾಗಿರುತ್ತೆ. ನಾ ಹೇಳಿದ್ನಲ್ಲ, ಸ್ವಬಲ ಮತಿದನೋ ನರೇಂದ್ರ ಪೂಜ್ಯ ಅಂತ ಹೇಳುತ್ತೆ, ಸ್ವಜನ ವಿಭುಹು ಅಂತ ಹೇಳುತ್ತೆ. ಹೀಗಾಗಿ ನಿಮ್ಮ ನಿಮ್ಮ ಮನೆಗಳಲ್ಲೇ ನೀವು ರಾಜರಾಗ್ಬಿಡ್ತೀರ. ನಿಮ್ಮನ್ನು ಕಂಡ್ರೆ ಎಲ್ಲರೂ ಪ್ರೀತಿಸೋಕ್ಕೆ ಶುರು ಮಾಡಿಬಿಡ್ತಾರೆ, ನಿಮ್ಮನ್ನು ಕಂಡ್ರೆ ಇಷ್ಟಪಡೋಕ್ಕೆ ಶುರು ಮಾಡ್ತಾರೆ. ಯಾರು ದ್ವೇಷಿಸ್ತಾ ಇದ್ದರು ಅವರೂ ಕೂಡ ಒಂದು ರೀತಿಯ ಒಳ್ಳೆಯ ಮಾತು ಅಥವಾ ಬದಲಾವಣೆ ಕಾಣ್ತಕ್ಕಂಥದ್ದು, ಈ ಥರದ್ದೆಲ್ಲ ತುಂಬ ಚೆನ್ನಾಗಿದೆ. ಹೀಗಾಗಿ ತುಂಬ ಚೆನ್ನಾಗಿದೆ. ನಿಮ್ಮ ರಾಶಿಗೆ ಪ್ರವೇಶ ಮಾಡುವ ಶುಕ್ರ ದೇಹ ಬಲವನ್ನು ತಂದುಕೊಡ್ತಾನೆ, ಆತ್ಮಬಲವನ್ನು ತಂದುಕೊಡ್ತಾನೆ, ಎರಡನ್ನೂ ಉಂಟು ಮಾಡ್ತಾನೆ, ಅದು ಸಂಶಯ ಇಲ್ಲ. ಮಾಂದಿಯಿಂದಾಗಿ ಉಂಟಾಗ್ತಕ್ಕಂಥ ಸ್ವಲ್ಪ ತೊಡಕುಗಳಿದ್ದಾವೆ. ಸೋಮವಾರ ಮಂಗಳವಾರದ ಮಟ್ಟಿಗೆ ಸ್ವಲ್ಪ ಸಾಲದ ತೊಡಕು, ಆರೋಗ್ಯದಲ್ಲಿ ಏರುಪೇರು, ಇವುಗಳನ್ನು ಸ್ವಲ್ಪ ತೊಂದರೆ ಉಂಟು ಮಾಡ್ತಾನೆ. ಹೀಗಾಗಿ ಹುಷಾರು. ಸ್ನೇಹಿತರು ಬಂಧುಗಳಲ್ಲಿ ತುಂಬ ಸಹಕಾರ ತುಂಬ ಚೆನ್ನಾಗಿರುತ್ತೆ. ವೃತ್ತಿಯಲ್ಲಿ ಹಿರಿಯರಿಂದ ಸಹಕಾರ, ಹಣ, ಮಾತು, ಕುಟುಂಬ ಬಲ ಇದೆಲ್ಲ ತುಂಬ ಚೆನ್ನಾಗಿದೆ. ಹೆಚ್ಚಿನ ಶುಭ ಫಲ ಕಾಣಲಿಕ್ಕೆ ವೃಷಭ ರಾಶಿಯವರಿಗೆ ತುಂಬ ಯೋಗ್ಯವಾದ ಒಂದು ಕಾಲ. ವಾರದ ಅಂತ್ಯ ಗಮನಿಸೋಣ. ವಾರದ ಅಂತ್ಯದಲ್ಲಿ ವೃಷಭ ರಾಶಿಯವರಿಗೆ ವೃತ್ತಿಯಲ್ಲಿ ಅನುಕೂಲ ತುಂಬ ಚೆನ್ನಾಗಿದೆ. ಕಾರ್ಯಗಳಲ್ಲಿ ಸ್ವಲ್ಪ ವಿಳಂಬ ಆಗ್ತಕ್ಕಂಥ ಸಾಧ್ಯತೆ ಇದೆ. ಮಾಂದಿಯಿಂದಾಗಿ ನೋಡಿ ಮಾತಿನಲ್ಲಿ ಸ್ವಲ್ಪ ಘರ್ಷಣೆ, ಕೊನೆ ಕೊನೆಗೆ ಮಾತಿನ ಘರ್ಷಣೆ ಬರ್ತಕ್ಕಂಥದ್ದು, ಸಹೋದರಲ್ಲಿ ಮನಸ್ತಾಪಗಳು ಉಂಟಾಗ್ತಕ್ಕಂಥದ್ದು, ಇದೆಲ್ಲ ತುಂಬ ಹುಷಾರು. ಔಷಧ ಆಸ್ಪತ್ರೆ ವಿಚಾರಗಳು ಸ್ವಲ್ಪ ಎಚ್ಚರಿಕೆ ವಹಿಸಿ. ಅಲ್ಲಿ ಏನಾದ್ರು ವ್ಯತ್ಯಾಸ, ತೊಂದರೆ, ತೊಡಕು ಇವುಗಳು ಉಂಟಾಗುವ ಲಕ್ಷಣ ಇದೆ. ಹೀಗಾಗಿ ಆಸ್ಪತ್ರೆಗಳಲ್ಲಿ ಸ್ವಲ್ಪ ಗಮನ ವಹಿಸಿ. ಮಾತಿನಿಂದ ಸ್ವಲ್ಪ ಘರ್ಷಣೆಗಳು ಉಂಟಾಗುವ ಸಾಧ್ಯತೆ ಕೂಡ ಇರ್ತದೆ. ಹೀಗಾಗಿ ಗಮನ ಇರಲಿ. ಸ್ವಲ್ಪ ಹಾರ್ಶ್ ಮಾತು ಬರ್ತಕ್ಕಂಥದ್ದು. ರವಿ ಸ್ವಲ್ಪ ಬೆಂಕಿ ಗ್ರಹ, ಅವನು ಕೂಡ ಕುಜನ ಹಾಗೆ. ಹೀಗಾಗಿ ಸ್ವಲ್ಪ ಅದು ಸಾತ್ವಿಕವಾಗಿರುತ್ತೆ, ಇಲ್ಲ ಅಂತಲ್ಲ, ನೀವು ಒಳ್ಳೆಯದಕ್ಕೆ ಹೇಳಿರ್ತೀರ, ಅದು ಒರಟಾಗಿರುತ್ತದೆ, ಅದೇ ನಿಮ್ಮನ್ನು ನಿಂತನ ಸ್ಥಳದಲ್ಲಿ ನಿಲ್ಲಿಸ್ಬಿಡುತ್ತೆ. ಹೀಗಾಗಿ ಸ್ವಲ್ಪ ಹುಷಾರು ಮಾತಿನಲ್ಲಿ ಹೇಳ್ತಾ ಇರಬೇಕು. ಸಾಲ ಶತ್ರುಗಳಿಂದ ಸ್ವಲ್ಪ ಮುಕ್ತರಾಗ್ತೀರ, ಅದರಲ್ಲಿ ಏನು ಸಂಶಯ ಇಲ್ಲ. ಪ್ರಾರ್ಥನೆಗೆ ನೋಡಿ, ನಾಗಸನ್ನಿಧಾನದಲ್ಲಿ ಸ್ವಲ್ಪ ಎಳನೀರನ್ನು ಅಭಿಷೇಕ ಮಾಡಿಸಿ, ಅದರಿಂದ ತುಂಬ ಅನುಕೂಲ ಆಗುತ್ತೆ. ವೃತ್ತಿ ವಿಚಾರದಲ್ಲಿ ಸ್ವಲ್ಪ ಹುಷಾರಾಗಿರಬೇಕು ನೀವು, ಯಾಕಂದರೆ ರಾಹು ಸಂಚರಿಸ್ತಾನೆ. ವೃಷಭದಲ್ಲಿ ಶುಕ್ರ ಸಂಚರಿಸ್ತಾ ಇದ್ದಾನೆ, ಇಲ್ಲ ಅಂತಲ್ಲ, ಅದರ ಬಲ ಇದೆ. ಆದರೂ ಆ ರಾಹು, ಕರ್ಮದ ರಾಹು ಗೊತ್ತಿಲ್ಲದ ನೋವನ್ನು ಉಂಟು ಮಾಡ್ತಾ ಇರ್ತಾನೆ ವೃತ್ತಿ ಸ್ಥಳದಲ್ಲಿ. ಕಾಣದ ಕೈಗಳಿಂದ ಆಗಾಗ ಆಗಾಗ ಪೆಟ್ಟು ಬೀಳ್ತಾ ಇರುತ್ತೆ. ಹೀಗಾಗಿ ಇದನ್ನು ಈ ಒಂದು ಪರಿಹಾರ ಮಾಡಿಸಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.